ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚಂದ್ರಗ್ರಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದು ತುಂಬಾ ಬಹುಮುಖ್ಯವಾದದ್ದು, ನಾವು ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಕಾರಣ ಏನಪ್ಪ ಅಂತಂದರೆ, ಇದು ವರ್ಷದ ಎರಡನೆಯ ಮತ್ತು ಕೊನೆಯ ಚಂದ್ರಗ್ರಹಣವಾಗಿರುತ್ತದೆ. ಇದು ಸೆಪ್ಟೆಂಬರ್ 7ನೇ ತಾರೀಕು ನಾವು ಗೋಚರವಾಗಲಿದೆ. ಹಾಗೆಯೇ ಇದನ್ನು ನಾವು ಪಾಲಿಸಲೇಬೇಕಾಗುತ್ತದೆ. ನೋಡಿ, ಇದು ಭಾರತವಲ್ಲದೇನೆ, ಅಂದರೆ ಭಾರತವು ಸೇರಿದಂತೆ ಏಷ್ಯಾ, ಯುರೋಪ್, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ಕೆಲವೊಂದು ಭಾಗಗಳಲ್ಲಿ ಕೂಡ ಸಂಪೂರ್ಣವಾಗಿ ಗೋಚರವಾಗಲಿದೆ. ಈ ಒಂದು ಚಂದ್ರಗ್ರಹಣಕ್ಕೆ ಬ್ಲಡ್ ಮೂನ್ ಅಂತೇಳಿ ಕರೆಯಲಾಗುತ್ತದೆ. ನೋಡಿ, ಇದು ಯಾವ ಸಮಯದಲ್ಲಿ ಗೋಚರವಾಗಲಿದೆ ಅಂತ ಅನ್ನುವುದಾದರೆ, ಈ ವರ್ಷದ ಕೊನೆಯ ಚಂದ್ರಗ್ರಹಣವೂ ಕೂಡ ಆಗಿರುತ್ತದೆ. ಸೆಪ್ಟೆಂಬರ್ 7ರಂದು ಭಾನುವಾರ ರಾತ್ರಿ 9:58 ಸಂಭವಿಸಲಿರುವಂಥದ್ದು. ಸೆಪ್ಟೆಂಬರ್ 8ರ ರಾತ್ರಿ 1:26 ಕೊನೆಗೊಳ್ಳಲಿದೆ. ಇದರ ಇನ್ನೂ ಸಂಪೂರ್ಣ ಮಾಹಿತಿಯನ್ನು ನಾನು ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ಈ ಒಂದು ಚಂದ್ರಗ್ರಹಣವು ಏನಿರುತ್ತೆ ಅಂತಂದರೆ ಸಂಪೂರ್ಣವಾಗಿ ಕೆಂಪು ಬಣ್ಣದಲ್ಲಿ ಕಾಣುತ್ತದೆ. ಇದನ್ನು ನಾವು ಬ್ಲಡ್ ಮೂನ್ ಅಂತಲೂ ಕೂಡ ಕರಿತೇವೆ. ಇದು ವರ್ಷದ ಕೊನೆಯ ಚಂದ್ರಗ್ರಹಣವಾಗಿರುತ್ತದೆ. ಹಾಗೆಯೇ ಇದರಲ್ಲಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತ ಅಂದರೆ, ಈ ಒಂದು ವಿಶೇಷವಾಗಿ ಬಂದಿರುವಂಥ ಹುಣ್ಣಿಮೆ ಅಂದರೆ ಭಾದ್ರಪದ ಮಾಸದ ಹುಣ್ಣಿಮೆ ಎಂದೇ ನಮಗೆ ಈ ಚಂದ್ರಗ್ರಹಣವು ಕೂಡ ನಡೆಯಲಿದ್ದು, ಜೊತೆಯಲ್ಲಿ ಪಿತೃಪಕ್ಷವೂ ಕೂಡ ಪ್ರಾರಂಭವಾಗುತ್ತದೆ. ಯಾರೆಲ್ಲ ಈ ಹುಣ್ಣಿಮೆ ದಿವಸ ಪಿತೃಪಕ್ಷ ಆಚರಣೆ ಮಾಡ್ತಾರೋ ಅವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಇದು ಕಷ್ಟವಾಗಬಹುದು, ಅಂದರೆ ಆಚರಣೆ ಮಾಡುವಂಥದ್ದು ಕಷ್ಟವಾಗಬಹುದು. ಇದರ ಬಗ್ಗೆನೂ ಕೂಡ ನಾನು ಒಂದು ಯಾವ ರೀತಿ ನೀವು ಆಚರಣೆ ಮಾಡ್ಬೋದು ಅಂತಲೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದು ಈ ಚಂದ್ರಗ್ರಹಣವೇನಪ್ಪ ಅಂತಂದರೆ ಶನಿಯ ರಾಶಿಯ ಕುಂಭದಲ್ಲಿ ನಡೀತಾ ಹೋಗ್ತದೆ. ಹಾಗೆಯೇ ಇದರೊಂದಿಗೆ ಚಂದ್ರನು ಪೂರ್ವ ಭಾದ್ರಪದ ಮತ್ತು ಶತಭಿಷ ನಕ್ಷತ್ರದಲ್ಲಿ ಕೂಡ ನೆಲೆಸಿರ್ತಾನೆ. ಇಂಥ ಪರಿಸ್ಥಿತಿಯಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಂದು ರಾಶಿಯು ಅಂದರೆ ಈ 12 ರಾಶಿಗಳು ಏನಿದೆ, 12 ರಾಶಿಗಳ ಜೀವನದ ಮೇಲೂ ಕೂಡ ಪರಿಣಾಮ ಬೀರುತ್ತದೆ. ಹಾಗಾಗಿ ಯಾವ ರಾಶಿ ಕೆಟ್ಟದಿರುತ್ತೆ ಒಳ್ಳೆದಿರುತ್ತೆ ನೀವು ತಿಳ್ಕೊಂಡು ಅದನ್ನು ಪಾಲನೆ ಮಾಡಿದರೆ ಒಳ್ಳೆಯದು. ಹಾಗೆಯೇ ಪ್ರತಿಯೊಬ್ಬರು ಕೂಡ ಇದನ್ನು ನಾವು ಪಾಲನೆ ಮಾಡಲೇಬೇಕಾಗುತ್ತದೆ. ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಬಾಣಂತಿಯರು, ಚಿಕ್ಕ ಮಕ್ಕಳು, ದೊಡ್ಡವರು, ಪ್ರತಿಯೊಬ್ಬರು ಕೂಡ ನಾವು ಕೆಲವೊಂದು ಪಾಲನೆ ನಿಯಮಗಳನ್ನು ನಾವು ಪಾಲನೆ ಮಾಡಲೇಬೇಕಾಗುತ್ತದೆ. ನೋಡಿ, ಈ ಚಂದ್ರಗ್ರಹಣವನ್ನು ನಾವು ಯಾವಾಗ ಪ್ರಾರಂಭ ಮಾಡಬೇಕು ಅಂದರೆ ಪಾಲನೆ ಮಾಡೋದಕ್ಕೆ ಪ್ರಾರಂಭ ಮಾಡಬೇಕು ಅನ್ನುವುದಾದರೆ, ಈಗಾಗಲೇ ನಾನು ನಿಮ್ಗೆ ಹೇಳಿದಾಗೆ ಭಾನುವಾರ ರಾತ್ರಿ 9:57ಕ್ಕೆ ಚಂದ್ರಗ್ರಹಣ ಆರಂಭವಾಗುತ್ತದೆ. ಅದಕ್ಕೂ ಮುಂಚೆ 9 ಗಂಟೆ ಮುಂಚೆನೇ ನಮಗೆ ಸೂತಕವು ಪ್ರಾರಂಭವಾಗುತ್ತದೆ. ಈ ಸೂತಕದ ಸಮಯ ಯಾವಾಗ ಅಂದರೆ ಸೆಪ್ಟೆಂಬರ್ 7ನೇ ತಾರೀಕೆ ಮಧ್ಯಾಹ್ನ 12:57 ಆರಂಭವಾಗಿ ಗ್ರಹಣದ ಜೊತೆ ಕೊನೆಗೊಳ್ಳುತ್ತದೆ. ನಿಮ್ಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಈಗ ನಮಗೆ ಸೆಪ್ಟೆಂಬರ್ 7 ಭಾನುವಾರ ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭವಾದರೆ ಅದಕ್ಕೂ ಮುಂಚೆ 9 ಗಂಟೆ ಮುಂಚೆನೇ ನಾವು ಪಾಲನೆ ಮಾಡಬೇಕಾಗುತ್ತದೆ. ಅದರ ಸಮಯ ಅಂತ ಬಂದಾಗ ಮಧ್ಯಾಹ್ನ 12:57ಕ್ಕೆ ಆರಂಭವಾಗುತ್ತದೆ. ಗ್ರಹಣದ ಜೊತೆ ಅಂತಂದರೆ ನಮಗೆ ಮಧ್ಯರಾತ್ರಿ 1:27 ಕೊನೆಗೊಳ್ಳುತ್ತದೆ ಚಂದ್ರಗ್ರಹಣ.
ಅಲ್ಲಿಯವರೆಗೂ ನಾವು ನಿಯಮವನ್ನು ಪಾಲನೆ ಮಾಡಲೇಬೇಕಾಗುತ್ತದೆ. ಇನ್ನೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹಾಗೆ ಇದರ ಬಗ್ಗೆ ನಿಮಗಿರುವ ಗೊಂದಲವನ್ನು ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.